ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಓ ಮನವೇ ನಾನರಿಯೆ ನಿನ್ನ ಪರಿಯ. ನಿಮ್ಮ ಮನಸ್ಸು ನಿಮಗೆ ಅರ್ಥವಾಗುತ್ತಿದೆಯಾ? ಈ ಪ್ರಶ್ನೆಯನ್ನು ತಮ್ಮ ಪ್ರವಚನವೊಂದರಲ್ಲಿ ಕೇಳಿದವರು ನಮ್ಮ ಸ್ವಾಮಿ ಏಕನಾಥ್ ಈಶ್ವರನ್ ಅವರು. ನಮ್ಮೆಲ್ಲರ ಮನಸ್ಸಿನ ವಿಚಿತ್ರಗಳ ಬಗ್ಗೆ ಅವರು ಬಹಳ ಸೊಗಸಾಗಿ ವಿವರಿಸುತ್ತಾ ಎರಡು ಘಟನೆಗಳನ್ನು ಹೇಳಿದ್ದರು. ಮೊದಲನೆಯದ್ದು, ನಾನು ಬಾಲಕನಾಗಿದ್ದಾಗ ಒಮ್ಮೆ ಓಡುವಾಗ ಎಡವಿ ಬಿದ್ದೆ. ಮೊಣಕಾಲಿಗೆ ಗಾಯವಾಯಿತು. ತಕ್ಷಣ ನನ್ನನ್ನು ಆಸ್ಪತ್ರೆಗೆ ಕರೆದೊಯ್ದರು. ವೈದ್ಯರು ಮೊದಲು ಗಾಯವನ್ನು ಟಿಂಚರ್ ಹಾಕಿ ಶುಭ್ರಗೊಳಿಸುತ್ತೇನೆ, ಆನಂತರ ಚಿಕಿತ್ಸೆ ಎಂದರು. ಟಿಂಚರ್ ಹಚ್ಚಿದರೆ ಸುಟ್ಟಷ್ಟು ಉರಿ, ನೋವಾಗುತ್ತದೆ ಎಂಬುದು ನನಗೆ ಗೊತ್ತಿತ್ತು. ವೈದ್ಯರು ಟಿಂಚರ್ ಶೀಶೆಯನ್ನು ಹಿಡಿದು ಹತ್ತಿರ ಬಂದರು. ನಾನು ಭಯದಿಂದ ಕಣ್ಣು ಮುಚ್ಚಿಕೊಂಡೆ. ಇದ್ದಕ್ಕಿದ್ದಂತೆ ಗಾಯದ ಮೇಲೆ ಸುಡುವ ಕೆಂಡವನ್ನು ಇಟ್ಟಷ್ಟು ನೋವಾಯಿತು. ಅಯ್ಯೋ ಅಯ್ಯೋ ಎಂದು ಒಂದೇ ಸಮನೆ ಗಟ್ಟಿಯಾಗಿ ಕಿರುಚಿದೆ. ಆನಂತರ ಕಣ್ತೆರೆದು ನೋಡಿದೆ. ವೈದ್ಯರು ನಸುನಗುತ್ತಾ ಅಲ್ಲೇ ನಿಂತಿದ್ದರು. ತುಂಬ ನೋವಾಯಿತಾ? ಅಷ್ಟು ಗಟ್ಟಿಯಾಗಿ ಕಿರುಚಿಕೊಂಡೆಯಲ್ಲ ಎಂದರು. ಹೌದು ಎಂದೆ. ವೈದ್ಯರು ಕೈಯಲ್ಲಿದ್ದ ಬಾಟಲಿಯನ್ನೆತ್ತಿ ತೋರಿಸಿ, ನಾನು ಇದರ ಮುಚ್ಚಳವನ್ನೇ ಇನ್ನೂ ತೆಗೆದಿಲ್ಲ, ಟಿಂಚರ್ ಹಚ್ಚಿಲ್ಲ, ಆದರೂ ನಿನಗೆ ನೋವು ಹೇಗಾಯಿತು? ಇದು ನಿನ್ನ ಮನಸ್ಸಿನಲ್ಲಿರುವ ಹೆದರಿಕೆ. ಮನುಷ್ಯರ ಮನಸ್ಸೇ ಹಾಗೆ ವಿಚಿತ್ರ, ಹೆದರಬೇಡ. ನಿನಗೆ ಸಾಧ್ಯವಾದಷ್ಟು ಕಡಿಮೆ ನೋವಾಗುವ ಹಾಗೆ ಚಿಕಿತ್ಸೆ ಮಾಡುತ್ತೇನೆ ಎನ್ನುತ್ತಾ ತಲೆ ಸವರಿ ಟಿಂಚರ್ ಹಚ್ಚಿದರು. ಆಶ್ಚರ್ಯವೆಂದರೆ ನನಗೆ ಹೆಚ್ಚು ನೋವಾಗಲೇ ಇಲ್ಲ. ನನಗೂ ನನ್ನ ಮನಸ್ಸು ವಿಚಿತ್ರವೆನಿಸಿತು. ಎರಡನೆಯದ್ದು, ಒಬ್ಬ ವ್ಯಕ್ತಿಗೆ ಬೆಳ್ಳುಳ್ಳಿಯ ಅಲರ್ಜಿ ಇತ್ತು. ಅದನ್ನು ತಿಂದರೆ ಅವರಿಗೆ ನಡುಕ ಬರುತ್ತಿತ್ತು. ಮೈ ಮೇಲೆ ದದ್ದುಗಳು ಏಳುತ್ತಿದ್ದವು. ಒಮ್ಮೆ ಅವರು ಯಾರದ್ದೋ ಮನೆಗೆ ಉಪಹಾರಕ್ಕೆ ಹೋಗಿದ್ದರು. ಅಲ್ಲಿ ಅವರಿಗೆ ದೋಸೆ ಮತ್ತು ಚಟ್ನಿಯನ್ನು ಬಡಿಸಲಾಯಿತು. ತಿಂದಾದ ಮೇಲೆ ಅವರು ದೋಸೆ ತುಂಬ ಚೆನ್ನಾಗಿತ್ತು ಎಂದರು. ಮನೆಯ ಗೃಹಿಣಿ, ದೋಸೆಯೊಂದಿಗಿದ್ದ ಬೆಳ್ಳುಳ್ಳಿ ಚಟ್ನಿಯ ಬಗ್ಗೆ ನೀವೇನು ಹೇಳಲೇ ಇಲ್ಲ ಎಂದರು. ತಕ್ಷಣ ಆ ವ್ಯಕ್ತಿ, ಅಯ್ಯೋ, ನೀವು ಬಡಿಸಿದ್ದು ಬೆಳ್ಳುಳ್ಳಿ ಚಟ್ನಿಯೇ ಎಂದರು. ತಕ್ಷಣ ಅವರ ಮೈ ಥರಥರ ನಡುಗಲು ಶುರುವಾಯಿತು. ಒಂದೆರಡು ನಿಮಿಷಗಳಲ್ಲಿ ಅವರ ಮೈ ಮೇಲೆ ದಪ್ಪ ದಪ್ಪ ದದ್ದುಗಳೆದ್ದವು. ಎಲ್ಲರೂ ಗಾಬರಿಯಾಗಿ ವೈದ್ಯರನ್ನು ಕರೆಸಬೇಕೆನ್ನುವಷ್ಟರಲ್ಲಿ ಅಡುಗೆಯವರು ಬಂದು, ಅಮ್ಮ, ಇವತ್ತು ಬೆಳ್ಳುಳ್ಳಿ ಸಿಗಲಿಲ್ಲವಾದ್ದರಿಂದ ಬೆಳ್ಳುಳ್ಳಿ ಚಟ್ನಿ ಮಾಡಿರಲಿಲ್ಲ, ಅದು ಕೊಬ್ಬರಿ ಚಟ್ನಿ ಎಂದರು. ಕೊಂಚ ಹೊತ್ತಿನಲ್ಲಿ ಅವರ ನಡುಗುವಿಕೆ ನಿಂತಿತು. ಮೈಮೇಲಿನ ದದ್ದುಗಳು ಮಾಯವಾದವು.
ಅವರು ಮೊದಲಿನಂತೆ ಆದರು. ಈಗ ಹೇಳಿ, ಬೆಳ್ಳುಳ್ಳಿಯ ಅಲರ್ಜಿ ಇರುವುದು ಅವರ ಮೈಗೋ ಅಥವಾ ಅವರ ಮನಸ್ಸಿಗೋ? ಮನಸ್ಸೆಂಬುದೇ ವಿಚಿತ್ರ. ಆದರೂ ನಾವೆಲ್ಲ ಸಕಾರಾತ್ಮಕವಾಗಿ ಯೋಚಿಸಬೇಕು, ಪರಸ್ಪರ ಪ್ರೀತಿ ಬೆಳೆಸಿಕೊಳ್ಳಬೇಕು, ಅಪನಂಬಿಕೆಗಳನ್ನು ದೂರವಿಡಬೇಕು. ಆಗ ನಾವು ನಮ್ಮವರೊಂದಿಗೆ ನನ್ನ ಮನಸ್ಸು ನಿಮಗೆ ಅರ್ಥವಾಗಲೇ ಇಲ್ಲ ಎನ್ನುವ ಪ್ರಮೇಯವೇ ಬರುವುದಿಲ್ಲ. ದಕ್ಷಿಣ ಭಾರತದಿಂದ ದೂರದ ಅಮೆರಿಕಕ್ಕೆ ಹೋಗಿ ಅಲ್ಲಿ ಬ್ಲೂ ಮೌಂಟೇನ್ ಇನ್ಸ್ಟಿಟ್ಯೂಟ್ ಸ್ಥಾಪಿಸಿ ಭಾರತದ ಭಗವದ್ಗೀತೆ, ಉಪನಿಷತ್ತುಗಳ ಬಗ್ಗೆ ಜನಪ್ರಿಯ ಉಪನ್ಯಾಸಕಾರರು ಹಾಗೂ ಹಲವಾರು ಉತ್ಕೃಷ್ಟ ಗ್ರಂಥಗಳ ಲೇಖಕರೂ ಆಗಿದ್ದ ಏಕನಾಥ್ ಈಶ್ವರನ್ರವರ ಪುಣ್ಯಸ್ಮರಣೆಗೆ ಪ್ರಣಾಮಗಳು. ಈಗ ನಮ್ಮ ಬದುಕಿನಲ್ಲೂ ಮನೆಯಲ್ಲೋ ಕಚೇರಿಯಲ್ಲೋ ಅನೇಕ ಬಾರಿ ನಮ್ಮ ನಮ್ಮಲ್ಲಿ ಮನಸ್ತಾಪಗಳು ಬರಬಹುದು. ಅಂತಹ ಸಂದರ್ಭಗಳಲ್ಲಿ ನನ್ನ ಮನಸ್ಸನ್ನು ನೀವು ಅರ್ಥ ಮಾಡಿಕೊಳ್ಳಲೇ ಇಲ್ಲ ಎನ್ನುವ ಬದಲು ನಮ್ಮ ಮನಸ್ಸು ನಮಗೆ ಅರ್ಥವಾಗಿದೆಯೇ ಎಂದುಕೊಳ್ಳಬಹುದೇ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.